ಪಾರ್ವತಿ ಮತ್ತು ಭೈರಾದೇವಿ ಎಲ್ಲರೂ ಸಹ ಮದುವೆಗೆ ಅರೇಂಜ್ ಮಾಡಿಸಿರ್ತಾರೆ. ಸೊ ಮದುವೆಗೆ ಅರೇಂಜ್ ಮಾಡಾದ್ಮೇಲೆ ಇನ್ನೇನು ಮದುವೆ ಹೆಣ್ಣು ಗಂಡು ಬರಬೇಕು. ಸೊ ಅಷ್ಟರಲ್ಲಿ ಪುರೋಹಿತರು, ನೋಡಮ್ಮ ಆಗಲೇ ಮುಹೂರ್ತ ಮೀರ್ತಿದೆ, ಆದಷ್ಟು ಬೇಗ ಹೆಣ್ಣು ಗಂಡನ್ನ ಕರೀರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಪಾರ್ವತಿ ಹೋಗಿ ಕರ್ಕೊಂಬೋಗು, ಸುನಂದ ಹೋಗಿ ಕರ್ಕೊಂಬೋಗು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಅಷ್ಟರಲ್ಲಿ ನಮ್ಮ ಶಂಕರನೇ ಮೆಟ್ಲಿನ ಹಿಡಿದು ಮದುವೆ ಗಂಡ ಥರ ಅಲಂಕಾರದಲ್ಲಿ ರೆಡಿಯಾಗಿ ಬರ್ತಾರೆ. ಅಗೋ ಶಂಕರ ಬಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ, ನಂದೇ ದೃಷ್ಟಿ ಆಗ್ಬಿಡುತ್ತೆ ಶಂಕರಂಗೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಮಗ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ಕಣ್ಲಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಶಂಕರನ ಮನಸ್ಸಲ್ಲಿ ಯಾವುದೇ ನಗು ಖುಷಿ ಏನೂ ಇರಲ್ಲ. ಅವ್ನಿಗೆ ಮದುವೆನೂ ಸಹ ಇಷ್ಟ ಇರಲ್ಲ. ಮನೆಯವರ ಬಲವಂತಕ್ಕೋಸ್ಕರ ಈ ಮದುವೆನ ಆಗ್ತಾ ಇರ್ತಾನೆ ಬಿಟ್ರೆ ಅವ್ನಿಗೆ ಗಂಗನ ಮೇಲೆ ಯಾವುದೇ ರೀತಿ ಪ್ರೀತಿ ಇರಲ್ಲ. ಮದುವೆ ಗಂಡೇನೋ ಬಂತು, ಇನ್ನ ಹೆಣ್ಣು ಬರ್ಲಿಲ್ವಲ್ಲ ಕರ್ಸಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಇನ್ನು ಈ ಗಂಗಾ ಫುಲ್ ರೆಡಿಯಾಗಿ ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ಬಂದು ಕುತ್ಕೊಂತಾಳೆ. ಇನ್ನು ಈ ಕಡೆ ಗಂಗಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯವ, ಒಳ್ಳೆ ಲಕ್ಷ್ಮಿ ಕಣ್ಣಂಗೆ ಕಾಣಿಸ್ತಾ ಇದೆಯಾ ಅಂತ ಹೇಳಿ ಪಾರ್ವತಿ ಹೇಳ್ತಿದ್ರೆ, ಇನ್ನು ಪುರೋಹಿತರು ಎಲ್ಲರೂ ಸಹ ಬಂದಿರ್ತಾರೆ, ನೆಂಟ್ರಿಷ್ಟೆಲ್ಲ. ಇನ್ನೇನು ಟೈಮ್ ಆಯ್ತಲ್ಲ, ಮದುವೆ ಹೆಣ್ಣು ಗಂಡು ಇನ್ನೇನು ಶುರುವಚನ ಎಲ್ಲನೂ ಸಹ ಗೌರಿ ಪೂಜೆ ಮತ್ತೊಂದು ಎಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಆಯ್ತು, ಈಗ ಹಾರ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾರೆ. ಗೌರು ನಮ್ಮ ಶಂಕರನ ಮನಸ್ಸಲ್ಲಿ ಗೌರಿನೇ ತುಂಬಿರ್ತಾಳೆ. ಇಲ್ಲಿ ಮಾಡ್ತಿರೋ ಕಾರ್ಯಗಳು ಶಂಕರ ಮತ್ತೆ ಗೌರಿ ಮದುವೆಲೂ ಸಹ ಮಾಡಿರ್ತಾರಲ್ಲ, ಅದು ನೆನಪಾಗ್ತಾ ಇರುತ್ತೆ. ನಾನೇನಾದ್ರೂ ಗೌರಿಗೆ ಅನ್ಯಾಯ ಮಾಡ್ತಾ ಇದ್ದೀನಾ, ಯಾಕೆ ಈ ಥರ ನನ್ನ ಮನಸ್ಸು ಫುಲ್ಲು ವೀಕ್ ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಶಂಕರ ಯೋಚನೆ ಮಾಡ್ತಿದ್ರೆ, ಈ ಗೌರಿ ಗಂಗೆ ನನ್ಗೆ ಇಷ್ಟು ದಿನದ ಫಲ ಲಭಿಸ್ತು ಅಂತ ಹೇಳ್ಬಿಟ್ಟು ಆ, ಅನ್ಕೊಂತಾ ಇರ್ತಾಳೆ. ಇನ್ನು ಭೈರಾದೇವಿ ಹೆಂಗೋ ಇದೊಂದು ಮದುವೆ ಮಾಡಿ ಮುಗಿಸಿದ್ರೆ ನನ್ನ ಕೆಲಸ ಮುಗೀತು ಇಲ್ಲಿಗೆ ಅಂತ ಹೇಳ್ಬಿಟ್ಟು ಭೈರಾದೇವಿನೂ ಅಂದ್ಕೊಂತಾ ಇರ್ತಾಳೆ. ಆದ್ರೆ ಶಂಕರಂಗೆ ಭುವಿ ಮತ್ತೆ ಗೌರಿ ಇಬ್ರು ನೆನಪಾಗ್ತಿರ್ತಾರೆ. ಯಾಕೆ ಇವತ್ತು ಈ ರೌಡಿ ಬೇಬಿ ಇಷ್ಟೊಂದು ನೆನಪಾಗ್ತಾ ಇದ್ದಾಳಲ್ಲ ನನಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಹಾರನ ಬದಲಾಯಿಸ್ಕೊಳ್ಳಿ ಅಂತ ಪುರೋಹಿತರು ಹೇಳಿದಾಗ ಹಾರನ ಬದಲಾಯಿಸ್ಕೋತಾರೆ. ಇನ್ನು ತಾಳಿ ಕಟ್ಟೋ ಶುಭ ವೇಳೆ ಹತ್ರನೇ ಬರುತ್ತೆ. ಸೊ ತಾಳಿ ಇನ್ನೇನು ಮಾಂಗಲ್ಯ ಧಾರಣೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕೇಳಿದಾಗ, ಅಯ್ಯೋ ಇಷ್ಟು ದಿನದಿಂದ ಅದಕ್ಕೆ ಕಾಯ್ತಾ ಇದೀವಿ, ಇವ್ರಿಗಾಗ್ಲೇ ಒಂದ್ ರೀತಿ ಒಂದ್ಸತಿ ಮದುವೆ ಆಗಿದೆ ಪುರೋಹಿತರೆ, ಈಗ ಮತ್ತೊಂದ್ಸತಿ ಮದುವೆ ಮಾಡಿಸ್ತಾ ಇದೀವಿ ಅಷ್ಟೇ, ಜನದ ಕಣ್ಣಿಗೆ ಬೀಳ್ಬೇಕಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸರಿಯಪ್ಪ ಮಾಂಗಲ್ಯ ಧಾರಣೆ ಆಗ್ಲಿ ಅಂತ ಹೇಳ್ಬಿಟ್ಟು ಮಾಂಗಲ್ಯನ ತಗೋ ಶಂಕರ ಅಂತ ಹೇಳ್ತಾ ಹೇಳ್ತಾರೆ. ಅಷ್ಟರಲ್ಲಿ ಶಂಕರ ಮಾಂಗಲ್ಯ ತಗೊಂಡು ಈ ಕಡೆ ಗಂಗನ್ ನೋಡಕ್ಕೂ ಆಗದೆ ಇಷ್ಟಪಡಕ್ಕೂ ಆಗದೆ ವ್ಯಥೆ ಪಡ್ತಾ ಇರ್ತಾನೆ. ಅವ್ನಿಗೆ ಗೌರಿನೇ ನೆನಪಾಗ್ತಾ ಇರ್ತಾಳೆ, ಪದೇ ಪದೇ ಗೌರಿ ಮುಖನೇ ಬರ್ತಾ ಇರುತ್ತೆ. ಗೌರಿಗೆ ಅನ್ಯಾಯ ಮಾಡ್ತಾ ಇದೀನ ನಾನು, ಯಾಕೆ ಈ ತರ ನಿರ್ಧಾರ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಕೂತಿರ್ತಾನೆ. ಇನ್ನು ತಾಳಿ ಹಿಡ್ಕೊಂಡು ಒಂದು ಕ್ಷಣ ಹಂಗೆ ಕೂತ್ಕೊಬಿಡ್ತಾನೆ. ಈ ಕಡೆ ಗಂಗಾ ಏನಾಯ್ತು ಅಂತ ಮತ್ತೆ ಕೇಳಿದಾಗ, ಇಲ್ಲ ನನ್ಗೆ ಯಾಕೋ ತಾಳಿ ಕಟ್ಟಕ್ ಆಗ್ತಿಲ್ಲ ಅಂದಾಗ, ಮಗ ಕೊನೆ ಕ್ಷಣದಲ್ಲಿ ನೀನು ಈ ರೀತಿ ಎಲ್ಲ ಮಾತಾಡೋದು ಸರಿ ಎಲ್ಲ ಕಣ್ಲಾ ಅಂತ ಹೇಳ್ಬಿಟ್ಟು ಭೈರಾದೇವಿ ಹೇಳ್ತಿರ್ತಾರೆ. ಇಲ್ಲ ಇಲ್ಲ ಅಮ್ಮ, ನನ್ನ ಕೈಲಿ ಆಗ್ತಾ ಇಲ್ಲ ಈ ತಾಳಿ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು ಶಂಕರ ಅಲ್ಲಿಂದ ಎದ್ದೊಳ್ತಾನೆ. ಅಷ್ಟರಲ್ಲಿ ಈ ಕಡೆ ಪೊಲೀಸ್ನವರು ಅವ್ರನ್ನ ಹುಡುಕೊಂಡು ಬರ್ತಾರೆ. ಯಾಕೆ ಪೊಲೀಸರು ಬಂದವ್ರೆ ಅಂತಾನೆ ಗೊತ್ತಾಗಲ್ಲ. ಈಗ ಶಂಕರ ಅವ್ರ ಮೇಲೆ ಕೇಸ್ ಆಗಿದೆ, ಡಿ ಸಿ ಮನೆ ಮುಂದೆ ಬಂದು ಆ ರೀತಿ ಎಲ್ಲ ನಡ್ಕೊಂಡಿರೋದಕ್ಕೆ ನಿಮ್ಮಲ್ಲಿ ಡಿ ಸಿ ಮೇಡಮ್ ಇದ್ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ಡಿ- ನಮ್ಮ ಗೌರಿ ಈ ತರ ಮಾಡ್ಬಿಟ್ಲಾ ಅಂತ ಹೇಳ್ಬಿಟ್ಟು ಒಂದು ಕ್ಷಣ ಅನ್ಕೊಂತಿರ್ತಾನೆ. ಅಲ್ಲಿಂದ ತಕ್ಷಣಕ್ಕೆ ಎದ್ಬಿಡ್ತಾನೆ. ಅವ್ನಿಗೆ ಮದುವೆ ಆಗದೇ ಇಷ್ಟ ಇರಲ್ಲ. ಇನ್ನು ಈ ರೀತಿ ಒಂದು ಮಾತುಕತೆ ಬಂದ್ಮೇಲಂತೂ ಅಲ್ಲಿಂದ ಎದ್ಬಿಡ್ತಾನೆ. ಎರಡು ಸತಿ ಮದುವೆ ನಿಂತೋಗಿದೆ, ಇನ್ನೊಂದ್ಸತಿ ಏನಾದ್ರೂ ಮದುವೆ ನಿಂತೋದ್ರೆ ಅಷ್ಟೇ, ಇನ್ನೊಂದ್ಸತಿ ಮದುವೆ ಯಾವುದೇ ಕಾರಣಕ್ಕೂ ನಡೆಯಲ್ಲ ಅಂತ ಪುರೋಹಿತರು ಹೇಳ್ತಿರ್ತಾರೆ. ಅತ್ತೆ ಏನ್ ಮಾಡಿ ನಾನು ಅಂತ ಈಗ ಗಂಗಾ ಕೇಳ್ತಿರ್ತಾಳೆ. ಅಯ್ಯೋ ಸುಮ್ಕಿರವ ನೀನು, ಯಾರು ನಿಮ್ಗೆ ಹೇಳಿದ್ದು, ಯಾವಾಗ ಹಿಂಗೆ ಮಾಡ್ತಿರಲ್ಲ ಅಂತ ಹೇಳ್ಬಿಟ್ಟು ಪಾರ್ವತಿ ಭೈರಾದೇವಿ ಎಲ್ಲ ಹೇಳ್ತಾ ಇರ್ತಾರೆ. ಅಮ್ಮ ನೀನ್ ಸುಮ್ಕಿರು, ಅವ್ರು ಬಂದವ್ರೆ ಅಂದ್ರೆ ನಾನು ಏನು ಅಂತ ವಿಚಾರಿಸ್ಕೊಂಬತ್ತೀನಿ ಅಂತ ಹೇಳ್ಬಿಟ್ಟು ಶಂಕರನು ಸಹ ಅಲ್ಲಿಂದ ಎದ್ಬಿಡ್ತಾನೆ. ಈ ಮದುವೆ ಇಲ್ಲಿಗೆ ನಿಂತೋಗುತ್ತೆ. ನಮ್ಮ ಶಂಕರಂಗೆ ಗೌರಿನೇ ತಕ್ಕ ಜೋಡಿ, ಗೌರಿ ಬಿಟ್ರೆ ಈ ಗಂಗೆಗೆ ಯಾವತ್ತೂ ಶಂಕರ ಸಿಗಲ್ಲ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗುತ್ತೆ. ಈ ಗೌರಿ ನಾನು ಏನ್ ಪ್ಲಾನ್ ಮಾಡಿದ್ರು ಹಿಂಗೆ ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾಳೆ ಗಂಗೆ. ಇನ್ನು ಶಂಕರ ಇದ್ದವನು, ನೋಡಿ ನೀವೆಲ್ಲ ಏನು ಅಂದ್ಕೋಬೇಡಿ, ನಾನು ನೀವು ಅಂದಂಗೆ ತಾ ಮದುವೆ ಆಗೋಕ್ಕೆ ಸಿದ್ಧ ಆಗಿದೆ ತಾನೇ, ಪರಿಸ್ಥಿತಿ ಹಿಂಗಾಗಿದೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ನಾನು ಏನಾಯ್ತು ಅಂತ ಹೇಳ್ಬಿಟ್ಟು ನೋಡ್ತೀನಿ ಅಲ್ಲಿ ಅಂತೇಳಿ ಶಂಕರ ಅಲ್ಲಿಂದ ಹೋಗ್ಬಿಡ್ತಾನೆ. ಈ ಕಡೆ ಗಂಗೆ ಮತ್ತೆ ಪಾರ್ವತಿ ಭೈರಾದೇವಿ ಎಲ್ಲವರ ಪ್ಲಾನ್ ಉಲ್ಟಂ ಪಲ್ಟಾ ಆಗೋಗುತ್ತೆ. ಕೊನೆಗೂ ಶಂಕರ ಗೌರಿಗೆ ಸಿಗೋದು ಅಂತ.